ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಸೂಚಿಸುತ್ತಾ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಅಕ್ಟೋಬರ್ ತಿಂಗಳಿನ ಕರ್ಕರಾಶಿಯ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು ಕರ್ಕರಾಶಿಯಿಂದ ಕ್ರಮವಾಗಿ ಎರಡು ಮತ್ತು ನಾಲ್ಕನೆಯ ಮನೆಯಲ್ಲಿ, ಮಂಗಳಗ್ರಹನು ಹನ್ನೆರಡನೆಯ ಮನೆಯಲ್ಲಿ, ಬುಧಗ್ರಹನು ಮೂರು ಹಾಗೂ ನಾಲ್ಕನೆಯ ಮನೆಯಲ್ಲಿ, ಗುರುಗ್ರಹನು ಹನ್ನೊಂದನೆಯ ಮನೆಯಲ್ಲಿ, ಶುಕ್ರಗ್ರಹನು ನಾಲ್ಕು ಮತ್ತು ಐದನೆಯ ಮನೆಯಲ್ಲಿ, ಶನೈಶ್ಚರನು ಅಷ್ಟಮ ಸ್ಥಾನ ಎಂಟನೆಯ ಮನೆಯಲ್ಲಿ, ರಾಹುಗ್ರಹನು ಲಾಭಸ್ಥಾನ ಒಂಬತ್ತನೆಯ ಮನೆಯಲ್ಲಿ, ಕೇತುಗ್ರಹನು ಮೂರನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಫಲಗಳನ್ನು ಸೂಚಿಸುತ್ತಾರೆ. ರವಿಯು ಮೂರನೆಯ ಮನೆಯಲ್ಲಿರುವಾಗ ವಿದ್ಯಾಕ್ಷೇತ್ರದಲ್ಲಿ ಇರತಕ್ಕಂತಹ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಪ್ರಗತಿಯನ್ನು ಅಥವಾ ಮಕ್ಕಳ ವಿದ್ಯಾ ಪ್ರಗತಿಯನ್ನು ಕೂಡ ರವಿಯು ಸೂಚಿಸುತ್ತಾನೆ. ಪ್ರೀತಿ, ಪ್ರೇಮ ಇತ್ಯಾದಿ ನಿವೇದನೆಯನ್ನು ಮಾಡಲಿಕ್ಕೂ ಕೂಡ ಉತ್ತಮವಾಗಿರ್ತಕ್ಕಂತಹ ಸಮಯ ಇದಾಗಿದೆ. ಅದರಲ್ಲಿ ಸಫಲತೆಯನ್ನು ಕೂಡ ಪಡೆದುಕೊಳ್ತೀರಾ. ಮಾತುಗಾರಿಕೆ ಉತ್ತಮವಾಗಿರ್ತಕ್ಕಂತಹ ನಿಮಗೆ ಯಾವ ಕ್ಷೇತ್ರಕ್ಕೂ ಹೋದರೂ ಕೂಡ ಅಲ್ಲಿ ಪ್ರಶಂಸೆ ಸಿಗತಕ್ಕಂತಹ ಯೋಗ ರವಿಗ್ರಹನು ಸೂಚಿಸುತ್ತಾನೆ. ಅದೇ ರವಿಗ್ರಹನು ನಾಲ್ಕನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪ್ರಾಣಿಗಳಲ್ಲಿ ಪ್ರೀತಿ, ಅಂದರೆ ಸಾಕಿರ್ತಕ್ಕಂತಹ ಪ್ರಾಣಿಗಳಲ್ಲಿ ಇಲ್ಲ ಇತರೆ ಪ್ರಾಣಿಗಳಲ್ಲಿಯೂ ಕೂಡ ಪ್ರೀತಿ ವಾತ್ಸಲ್ಯವನ್ನು ತೋರಿಸತಕ್ಕಂತಹ ಯೋಗಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಪಾರ್ಟಿ, ಮದುವೆ, ಗೃಹ ಪ್ರವೇಶ ಇತ್ಯಾದಿ ಸಂತೋಷದಾಯಕ ವಾತಾವರಣದಲ್ಲಿ ನಿಮ್ಮ ಭಾಗವಹಿಕೆ, ಆ ಭಾಗವಹಿಕೆಯಿಂದ ಸಂತೋಷ ಇಮ್ಮಡಿಯಾಗತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಕೂಡ ರವಿಗ್ರಹನು ಸೂಚಿಸಿಕೊಡ್ತಾನೆ. ಆದರೆ ಮನೆಯಲ್ಲಿ ಇರುವಾಗ ನಿಮ್ಮ ಕೋಪ ನಿಮ್ಮ ಕೈಯ ಹಿಡಿತದಲ್ಲಿ ಇರಲಿ. ಹಾಗೂ ಇದೇ ಕುಜಗ್ರಹನ ಪ್ರಭಾವದಿಂದ ಬಹಳ ದಿವಸದಿಂದ ನ್ಯಾಯಾಲಯದಲ್ಲಿರತಕ್ಕಂತಹ ಕೇಸಿನಲ್ಲಿ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಧ್ಯ ವ್ಯಸನ ಇರುವವರು ಅದಕ್ಕೆ ಬೇಕಾಗಿರ್ತಕ್ಕಂತಹ ಚಿಕಿತ್ಸೆಯನ್ನು ಪಡೆದಲ್ಲಿ ವ್ಯಸನದಿಂದ ದೂರ ಆಗತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು, ಹಾಗೂ ಕರ್ಕರಾಶಿಯವರು ಮಕ್ಕಳ ಹವ್ಯಾಸಗಳಲ್ಲಿ ಇಲ್ಲದಿದ್ದರೆ ಕರ್ಕರಾಶಿಯ ಮಕ್ಕಳ ಹವ್ಯಾಸದಲ್ಲಿ ಬಹಳ ಗಮನವಹಿಸುವುದು ಬಹಳ ಉತ್ತಮ. ಮಾದಕ ವಸ್ತುಗಳ ವ್ಯಸನೀ ಆಗತಕ್ಕಂತಹ ಯೋಗವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಮಕ್ಕಳ ಬಗ್ಗೆ ಚಿಂತೆ ಜಾಸ್ತಿಯಾಗತಕ್ಕಂತಹ ಯೋಗಗಳನ್ನು ತೋರಿಸಿಕೊಡ್ತಾನೆ. ಆದರೂ ಪ್ರೀತಿ ವಾತ್ಸಲ್ಯದಿಂದ ನೀವು ಮಕ್ಕಳಿಗೆ ಉಪದೇಶವನ್ನು ಮಾಡಿದರೆ ಮಕ್ಕಳು ಅದನ್ನು ತಿಳ್ಕೊಳ್ಳತಕ್ಕಂತಹ ಯೋಗವನ್ನು ಕೂಡ ಇದೇ ಬುಧಗ್ರಹನು ತೋರಿಸಿಕೊಡ್ತಾ ಇದ್ದಾನೆ. ಗುರುವು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಏಕಾದಶ ಗುರು ಕರ್ಕ ರಾಶಿಯವರಿಗೆ ಬಹಳ ಉತ್ತಮ. ಹಾಗಾಗಿ ಗುರು ಅನುಗ್ರಹ ಇದೆ ಅಂತ ತಿಳ್ಕೊಳ್ಬಹುದು. ಗುರು ಅನುಗ್ರಹ ಇದ್ದರೆ ಇದು ಸಿಗುವುದಿಲ್ಲ ಅಂತ ಇಲ್ಲ, ಎಲ್ಲವೂ ಸಿಗುತ್ತೆ. ಆದರೆ ಒಳ್ಳೆಯದನ್ನು ಮಾತ್ರ ನಾವು ಬಯಸಬೇಕು. ಹಾಗಾಗಿ ಒಳ್ಳೆಯ ಒಳ್ಳೆಯದನ್ನು ಬಯಸಿ ಗುರುವಿನ ಅನುಗ್ರಹದಿಂದ ಅದನ್ನು ಪಡೆದುಕೊಳ್ಳಿ. ಶುಕ್ರಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹಕ್ಕಾಗಿ ಹುಡುಕಾಟ ಮಾಡುತ್ತಿರುವವರಿಗೆ ಪ್ರಯಾಣದ ಆಯಾಸವನ್ನು ತೋರಿಸಿಕೊಡ್ತಾನೆ. ಆ ಪ್ರಯಾಣದಲ್ಲಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸಾಂಸಾರಿಕ ಜೀವನದಲ್ಲಿ ಇದ್ದಾರೋ ಅವರಿಗೆ ಸಂಸಾರ ಸುಖದ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಪ್ರೇಮ ನಿವೇದನೆಗೆ ಇದು ಒಳ್ಳೆಯ ಕಾಲ ಅಲ್ಲ. ಶುಕ್ರಗ್ರಹನು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹ ಯೋಗಗಳನ್ನು, ಅಂದರೆ ಈ ತಿಂಗಳಿನ ಕೊನೆಯ ಭಾಗದಲ್ಲಿ ವಿವಾಹಕ್ಕಾಗಿ ಸಂಚಾರ ಮಾಡುವವರಿಗೆ ಆ ವಿವಾಹ ಕ್ಷೇತ್ರದಲ್ಲಿ ಸಫಲತೆಯನ್ನು, ಪ್ರೇಮ ಸಫಲತೆಯನ್ನು ಕೂಡ ಐದನೆಯ ಮನೆಯ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಎಂಟನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಬ್ಬಿಣ ವ್ಯಾಪಾರ ಅಥವಾ ಭೂಮಿಯ ಆಳದಲ್ಲಿ ಸಿಗತಕ್ಕಂತಹ ಆಯಿಲ್ ಇತ್ಯಾದಿ ವ್ಯಾಪಾರಸ್ಥರಿಗೆ ಬಹಳ ಲಾಭದಾಯಕವಾಗಿ ಶನೈಶ್ಚರನು ಅನುಗ್ರಹ ಮಾಡ್ತಾನೆ. ರಾಹುಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುಪ್ತ ರೋಗ ನಿವಾರಣೆ, ಅಂದರೆ ಯಾರಿಗಾದರೂ ಗುಪ್ತ ರೋಗಗಳಿದ್ದರೆ ಈ ಕಾಲದಲ್ಲಿ ಚಿಕಿತ್ಸೆ ಪಡೆದರೆ ಅದರ ನಿವಾರಣೆಯನ್ನು ಮಾಡತಕ್ಕಂತಹ ಅನುಗ್ರಹವನ್ನು ರಾಹುಗ್ರಹನು ಮಾಡ್ತಾನೆ. ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಾನೆ. ಕೇತುಗ್ರಹನು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಾರು ಕ್ರೀಡಾಸಕ್ತಿ ಉಳ್ಳವರಿಗೆ ಕ್ರೀಡೆಗಾಗಿ ಅಂದರೆ ಟೀಮಿಗೆ ಸೇರಿಕೊಳ್ಳುವ ಸೇರಿಕೊಳ್ಳುವುದಕ್ಕಾಗಿ ಕಾಯುವಿಕೆಯನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ನೀವು ಅಲ್ಲಿ ಅಸಹಿಷ್ಣುತೆಯನ್ನು ಪಡೆದುಕೊಳ್ತೀರ. ನೀವು ಏನಾದರೂ ಸ್ವಲ್ಪ ಮಟ್ಟಿಗೆ ಮನಸ್ಸನ್ನು ನೆಮ್ಮದಿಯಲ್ಲಿ ಇಟ್ಟುಕೊಂಡು ಸ್ವಲ್ಪ ತಾಳ್ಮೆ ಇಟ್ಟುಕೊಂಡಿದ್ದೇ ಆದರೆ ಮುಂದೆ ಈ ತಿಂಗಳು ಕೊನೆಯ ಭಾಗದಲ್ಲಿ ಕ್ರೀಡೆಯಲ್ಲಿ ಪ್ರಶಂಸೆಯನ್ನು ಕೂಡ ಪಡೆದುಕೊಳ್ತೀರಾ. ಹಾಗೂ ಕರ್ಕ ರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ನೋಡೋಣ. ಹನ್ನೊಂದು, ಏಳು ಹಾಗೂ ಇಪ್ಪತ್ತ ಮೂರು. ಕರ್ಕ ರಾಶಿಯವರಿಗೆ ಉತ್ತಮ ಬಣ್ಣಗಳನ್ನು ವೀಕ್ಷಿಸೋಣ. ಶುಭ್ರವಾಗಿರ್ತಕ್ಕಂತಹ ಬಿಳಿ ಬಣ್ಣ, ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಅಂದರೆ ಲೈಟ್ ವೈಟ್ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಹಾಗೂ ಶುಭ್ರವಾಗಿರ್ತಕ್ಕಂತಹ ಹಳದಿ ಬಣ್ಣ. ರಾಶಿಯ ಭವಿಷ್ಯದಿಂದ ಇರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ದೇವರು ಇಷ್ಟಾರ್ಥಗಳನ್ನು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.